ಗಾಂಜಾ ಸಾಗಾಟಗಾರನ ಮಾಲು ಸಮೇತ ಬಂಧಿಸಿ ಹೆಡೆಮುರಿ ಕಟ್ಟಿದ ಅಬಕಾರಿ ನಿರೀಕ್ಷಕ ದಿಲೀಪ್ ಕುಮಾರ್ ಮತ್ತು ತಂಡ. ತುರುವೇಕೆರೆ ತಾಲೂಕಿನ ಕಸಬಾ ಹೋಬಳಿ ಕಾಳಪ್ಪನಪಾಳ್ಯ ಗೇಟ್ ಬಳಿ ನಿನ್ನೆ ತಡರಾತ್ರಿ ಖಚಿತ ಮಾಹಿತಿಯೊಂದಿಗೆ ತುರುವೇಕೆರೆ ಅಬಕಾರಿ ನಿರೀಕ್ಷಕರು ಆದ ದಿಲೀಪ್ ಕುಮಾರ್ ಎಂವಿ ಹಾಗೂ ಅವರ ತಂಡ ಕಾಳಪ್ಪನಪಾಳ್ಯ ಗೇಟ್ ಬಳಿ ದಾಳಿ ಮಾಡಿ K A zero four M V zero double five zero ನಂಬರಿನ ನಾಲ್ಕು ಚಕ್ರದ ವಾಹನದಲ್ಲಿ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಶೆಟ್ಟಿಕೆರೆ ಹೋಬಳಿ ಗೋಡಿಕೆರೆ ಗ್ರಾಮದ ನರೇಶ್ ಜಿ ಎಚ್ ಇಪ್ಪತ್ತೆರಡು ವರ್ಷ ಈತ ತುರುವೇಕೆರೆ ತಾಲೂಕಿನ ಬಾಣಸಂದ್ರದಿಂದ ತುರುವೇಕೆರೆಗೆ ಸಾಗಿಸ್ತಾ ಇದ್ದ ಇನ್ನೂರ ಐವತ್ತ ಐದು ಗ್ರಾಂ ಹಸಿ ಗಾಂಜಾವನ್ನ ಪ್ಲಾಸ್ಟಿಕ್ ಚೀಲದಲ್ಲಿ ಸುತ್ತಿ ಸಾಗಾಣಿಕೆ ಮಾಡ್ತಾ ಇದ್ದ. ಇದೇ ವೇಳೆ ಖಚಿತ ಮಾಹಿತಿ ಮೇರೆಗೆ ಕಾರ್ಯ ಪ್ರವೃತ್ತರಾಗಿದ್ದ ತಾಲೂಕಿನ ಅಬಕಾರಿ ನಿರೀಕ್ಷಕರು ಆದ ದಿಲೀಪ್ ಕುಮಾರ್ ಎಂವಿ ಇವರ ನೇತೃತ್ವದ ತಂಡ ವಾದ ಕೇಶವ ಅಂಗಡಿ, ರವಿಕುಮಾರ್ ಟಿಸಿ, ನರಸಿಂಹಮೂರ್ತಿ, ಎಎನ್ ಪೃಥ್ವಿರಾಜ್ ಹಾಗೂ ವಾಹನ ಚಾಲಕರು ಆದ ರಮೇಶ ಸೋನಂ ಸೋಮಪ್ಪ ಹುಣಸ್ಯಾಳ ಇದ್ದ ಅಬಕಾರಿ ಇಲಾಖೆ ತಂಡ ಗಾಂಜಾ ಸಾಗಾಟ ಮಾಡ್ತಾ ಇದ್ದ ನರೇಶ ಜಿಎಚ್ ಈತನನ್ನ ಬಂಧಿಸಿ ಗಾಂಜಾ ಸಾಗಾಟ ಮಾಡಲು ಬಳಸಿದ್ದ ನಾಲ್ಕು ಚಕ್ರದ ಕೆಂಪು ಬಣ್ಣದ ವಾಹನವನ್ನ ಅಬಕಾರಿ ಪೊಲೀಸರು ವಶಕ್ಕೆ ಪಡೆದು ಆರೋಪಿಯನ್ನ ಜೈಲಿಗೆ ಕಳುಹಿಸಿದ್ದಾರೆ. ಇನ್ನು ಗಾಂಜಾ ಸಾಗಾಟಗಾರನ ಬಂಧನದ ವಿಷಯ ಮುಟ್ತಾ ಇದ್ದಂತೆಯೇ ರಾಜ್ಯ ಮಾಹಿತಿ ಹಕ್ಕು ಮತ್ತು ಕಾರ್ಯಕರ್ತರ ವೇದಿಕೆ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ರುದ್ರೇಶ್, ತುರುವೇಕೆರೆ ತಾಲೂಕು ಅಧ್ಯಕ್ಷರು ಆದ ದೊರೆಸ್ವಾಮಿ, ಸದಸ್ಯರು ಆದ ಹೊನ್ನೇಗೌಡ ಇವರು ಅಬಕಾರಿ ಕಚೇರಿಗೆ ತೆರಳಿ ಅಬಕಾರಿ ನಿರೀಕ್ಷಕರು ಆದ ದಿಲೀಪ್ ಕುಮಾರ್ ಎಂವಿ ಮತ್ತು ಸಿಬ್ಬಂದಿ ವರ್ಗಕ್ಕೆ ಅಭಿನಂದಿಸಿದರು. ಒಟ್ಟಾರೆ ತಾಲೂಕಲ್ಲಿ ಗಾಂಜಾ ಮಾರಾಟಗಾರ ಜಾಲವನ್ನ ಭೇದಿಸಲು ಪಣತೊಟ್ಟು ನಿಂತಿರುವ ತಾಲೂಕು ಅಬಕಾರಿ ನಿರೀಕ್ಷಕರು ಆದ ದಿಲೀಪ್ ಕುಮಾರ್ ಎಂವಿ ಅವರಿಗೆ ಅಭಿನಂದನೆಯ ಹೊಳೆ ಹರಿದು ಬರ್ತಾ ಇದೆ.